ಕೇಳಕ್ ಬಂದ್ರೆ ನೀವು ಬ್ಯಾರಿಕೇಡ್ ಮಾಡ್ಕೊಂಡು ಇಷ್ಟೆಲ್ಲ ಪೊಲೀಸ್ ಹಾಕೊಂಡು ಬಾರಿ ಏನು ನಾಕಬಂದಿ ಮಾಡ್ಕೊಂಡು ನಿಂತ್ಕೊಂಡ್ರೆ ನಾವು ರೈತರು ಎದುರ್ಕೊಳಕ್ ಆಗ್ತದ? ನಿಮ್ ಕಾನೂನು ಏನಿದೆ ನೀವು ಮಾಡಿ, ರೈತನ ಕಾನೂನು ಏನಿದೆ ನಮ್ದೇ ನೆಲದು ಜಲದು ಕಾನೂನು ನಾವು ಮಾಡ್ತೀವಿ, ನಮ್ಗೆ ಗೊತ್ತು. ನಾಳೆಯಿಂದ ಜನ ಬರ್ತಾರೆ, ಏನಾಗ್ತದೆ, ಸೆಷನ್ ನಡೀತದೆ, ಗೊತ್ತಾಗ್ತದೆ, ಆಗ್ಲಿ, ಇಲ್ಲೇ ಮಲಗ್ತೀವಿ, ಇಲ್ಲೇ ಇರ್ತೀವಿ. ಏನ್ ಯಾರು ಹೋಗ್ರೆ ರೈತ ಅಂದ್ರೆ ಏನು? ನೀವು ಸರ್ಕಾರಕ್ಕೆ ವ್ಯವಸ್ಥೆ ಒಳಗಡೆ ಏನ್ ಬೇಕು ನೀವು ಮಾಡಿ. ನೀವು ನಾವು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತೀವಿ ಸ್ವಾಮಿ, ನಮ್ ಟ್ಯಾಕ್ಸ್ ನೀವೆಲ್ಲ ಸಂಬಳ ತಗೊಳ್ಳೋದು. ಮಂತ್ರಿಗಳು ತಿರ್ಗಾಡೋದು ಯಾತ್ರಲ್ಲಿ? ನಮ್ ಕೋಟ್ ನಾವು ಕೊಟ್ಟಿರೋ ಟ್ಯಾಕ್ಸ್ ಸರ್ಕಾರ ತಿರ್ಗಾಡೋದು, ನಮ್ದು ಸಹಕಾರ ಕಟ್ತಾ ಇರೋದು. ಆ ಕಾರಣಕ್ಕಾಗಿ ನಾವು ಬೆಳೆ ಬೆಳೆದ್ರೇನೆ ನಿಮ್ಗೆ ತಿನ್ನಕ್ ಸಿಗೋದು ಎಲ್ಲರಿಗೂ. ಅನ್ನವನ್ನ ತಿಂತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿನೂ ರೈತರಿಗೆ ಗೌರವ ಕೊಡ್ತಿದ್ರೆ ಮೊದಲು ನೆರಳಲ್ಲಿ ಕುಣಿಸಿ ಅವನಿಗೆ ಶಾಂತಿಯುತ ಹೋರಾಟಕ್ಕೆ ಬೈದೀವಿ ನಾವು. ನೀವು ಅಲ್ಲ, ಜಿಲ್ಲಾಧಿಕಾರಿಗಳು ಮಂತ್ರಿಗಳು ಆಕಾಶ ತಿನ್ಪ ಇದ್ದಾರ ಸ್ವಾಮಿ. ನಾವು ಕೂಡ ಅನ್ನ ಮೊಟ್ಟೆ ಹಾಲು ತಿನ್ನೋದು ಅವರುವೆ. ಕೇಳ್ಬಿಟ್ಟು ನಾವು ಹೇಳಿ ಇಲ್ಲೇ.
ನೀವ್ ಏನಂದ್ರಿ?
ಪೊಲೀಸ್ ಇಂದಿರ ಕ್ರಿಯೇಟ್ ಮಾಡ್ಬೇಡ್ರಿ, ಒಳ್ಳೆ ಕತೆ ಐತಲ್ಲ. ಇಂದಿರ ಕ್ರಿಯೇಟ್ ಮಾಡ್ತೀಯ, ನೀನು? ಇಂದಿರ ಕ್ರಿಯೇಟ್ ಮಾಡ್ಬೇಡ, ಅರ್ಥ ಆಯ್ತಲ್ಲಪ್ಪ? ಹೇಳು, ನೀನೇ ಮಾಡ್ತಾ ಕ್ರಿಯೇಟ್, ಇಲ್ದಿದ್ರೆ ಕ್ರಿಯೇಟ್ ಮಾಡ್ತೀಯ, ಇಲ್ದಿದ್ರೆ ಕ್ರಿಯೇಟ್ ಮಾಡ್ತಿಲ್ಲ ಹೇಳಿದ್ರೆ ಅವರು ಮಾತಾಡ್ತಾ ಇಲ್ವಾ? ಮಾತಾ ಹೇಳ್ತೀವ ನಾವು ಅವ್ರಿಗೆ. ಹೇಳಿ ಎಲ್ಲ ಅವ್ರೇ ಅವ್ರ ಜೊತೆ ಮಾತಾಡ್ಬೇಕು ಅಂತ ನೀ ಇಲ್ದಿದ್ರೆ ಕ್ರಿಯೇಟ್ ಮಾಡ್ಬೇಡ, ಗೊತ್ತಾಯ್ತಾ? ಅವ್ರು ಬಾಯ್ ಬಂದಿದ್ದಾರೆ ಮಾತಾಡೋದ್ ಬೇಡಪ್ಪ. ಅವ್ರೇ ಹೇಳಿದ್ರು ಅದು, ನಾ ಇವ್ರ ಜೊತೆ ಮಾತಾಡ್ತಿದ್ದಲ್ಲ, ಇಲ್ದಿರೋ ತರ ಮಾತಾಡ್ಬೇಡ. ನಿಮ್ಗೆ ಯಾಕಬಿಟ್ರೆ ನಾನು ಹೇಳಿದ್ರಲ್ಲ, ಅವ್ರು ಯಾಕಾಯ್ತದ? ನಾವ್ ಹೇಳ್ತಾ ಇಲ್ಲ ಏನಂತ ಇವ್ರಿಗೆ? ನೀವ್ ಹೇಳಿಲ್ವ ಅವ್ರಿಗೆ? ಇಲ್ದಿರೋ ಕ್ರಿಯೇಟ್ ಮಾಡ್ತಾರೆ. ಹೇಳ್ತಾ ಬಂದಿದ್ದೀನಿ ಅಂತ ಇಲ್ದಿರೋದು ಹೇಳ್ದೆ ನಾನು. Bhagyaraju ಅವ್ರೆ, ಸುಮ್ಮನೆ ಇಲ್ದಿರೋದೆಲ್ಲ ಹೇಳೋದ್ ಬೇಡ. ನಾವ್ ಹೇಳ್ತೇವೆ ಗೊತ್ತಾಯ್ತು ಅಂತೇಳಿ. ಮತ್ತೆ ಇಲ್ದಿರೋದ್ ಕ್ರಿಯೇಟ್ ಮಾಡಿದ್ರೆ
ಒಂದ್ ನಿಮಿಷ ಪಾತ್ರನಿಗೆ ಯಾರು ಕೇಳಿ ತಗೊಂಡ್ರಿ?
ಒಳ್ಳೆ ಕತೆ. ಪ್ರೋಟೋಕಾಲ್ ಆಫೀಸರ್ ಬಂದಿದ್ರು, ಕೇಳಿ ಹೇಳ್ತೀನಿ.
ಏನ್ ಪ್ರೋಟೋಕಾಲ್ ಬಂದಿಲ್ಲ
ಬಂದಿದ್ರು, ಬಂದ್ ಹೇಳಿದ್ಮೇಲೆ ಪರ್ಮಿಷನ್ ಆಗಿರ್ಲಿಲ್ಲ ಅವಾಗ. ಹೇಳಿದ್ವಲ್ಲ, ಅರ್ಥ ಆಗ್ತಿದ್ಯಾ? ಬಂದದ್ಕೆ ಅವ್ರು ಹೇಳಿದ್ಕೆ ಮಾಡಿದ್ದು.
ಕರೆಸಿ ಅವ್ರನ್ನ ಪ್ರೋಟೋಕಾಲ್ ಕರೆಸಿ.
ಇರಿ ಮತ್ತೆ ಒಳ್ಳೆ ಕತೆ ಐತಲ್ಲ.
ಶಾಂತಿ ಶಾಂತಿ ಶಾಂತಿ. ಕೂತ್ಕೊಳ್ಳಿ, ಕೂತ್ಕೊಳ್ಳೋಣ. ಈಗ ನೋಡ್ರಿ, ಒಂದೊತ್ತು ಊಟ ಮಾಡದಿದ್ರೆ ನಾವೇನು ಸತ್ತೋಗಲ್ಲ, ನಾವೇನು ಸತ್ತೋಗಲ್ಲ. ಇದು ಮಂತ್ರಿ ಎಂ ಎಲ್ ಎಗಳು ಬರ್ತಾರಲ್ಲ, ಆಗ ಎಲ್ಲಿ ಬುದ್ಧಿ ಕಲಿಸ್ಬೇಕು, ಯಾರ್ಯಾರಿಗೆ ಏನೇನ್ ಕೊಡ್ಬೇಕು ನಾವು ಕೊಡೋ. ಇರಿ, ತಾಳ್ಮೆ ಅಂದಿರಿ. ರೈತ ಯಾವತ್ತು ದುಡ್ಡಿಗೆಡಲ್ಲ. ಗಾಂಧಿ ಮತ್ತು ಅಂಬೇಡ್ಕರ್ ತತ್ವದಲ್ಲಿ ಹೋರಾಟಕ್ಕೆ ಬಂದಿದೀವಿ. ತಾಕತ್ತಿದ್ರ ಫೋಟೋ ಎತ್ಕೊಡೋ ಎಂಬ ಗಂಡಸು ಅವ ನಿಜವಾಗ್ಲೂ ಅವನ್ ತಾಕತ್ತಿದ್ರೆ ಮುಟ್ಟು ಫೋಟೋನಿಗ, ಮುಟ್ಟು ಈ ಫೋಟೋನಿಗ, ಈ ಫೋಟೋ ಬಿಟ್ಟು ಕೇಳ್ರಿ ಅವನ. ಅವನ್ ತಾಕತ್ ಗಂಡಸನ ಇಲ್ಲಿ ತೋರ್ಸು. ಗಾಂಧಿ ಅಂಬೇಡ್ಕರ್ ತೋರ್ತೀನಿ ತಾಕತ್ತ. ಆ ಹೋರಾಟದಲ್ಲಿ ಬಂದಿರೋರು ನಾವು ಇವತ್ತು. ನಿಮ್ ತಾಕತ್ತಿಗೆ ಅಲ್ಲಿ ತೋರ್ಸ್ಬೇಕಾಗಿರೋದು.
ಉಪವಾಸಕ್ಕೂ ರೆಡಿ,
ಮಾತಾಡ್ಬಿಡಿ ಯಾರು ಈ ಸತಿ. ಅದೇನ್ ತೀರ್ಮಾನ ಆಗ್ತದೆ ಅಲ್ಲಿ? ಇನ್ನು ಕಾಲ್ ಗಂಟೆ ಸಮಯ ಕೊಡು. ಒಬ್ರು ಮಾತಾಡಕ್ಕಿಲ್ಲ. ನಾವು ಬಂದಿರೋದು ನಿರಂತರ ಚಳವಳಿಗೆ ಬಂದಿರೋದು. ಅವ್ರೇನ್ ತೀರ್ಮಾನ ಮಾಡ್ತಾರೆ ಮಾಡ್ಲಿ ಮಾಡ್ಲಿ ಕೂತ್ಕೊಳ್ಳಿ, ಮಾತಾಡ್ಬಿಡಿ. ಇಲ್ಲೇ ಇರ್ರಿ, ಏನಾಗ್ತದ ಅಲ್ಲಿ? ಏ ಇರಪ್ಪ ಸುಮ್ಮನೆ.
ಅಧ್ಯಕ್ಷರು ಮಾತಾಡ್ತಾವ್ರೆ, ಯಾರು ಮಾತಾಡ್ಬೇಕು.
ನಾವು ನಿರಂತರ ಚಳವಳಿಗೆ ಬಂದಿರೋದು. ನಾವು ರಸ್ತೆ ಬಂದ್ ಮಾಡಕ್ ಬಂದಿಲ್ಲ, ಡಿ ಸಿ ಆಫೀಸ್ ಒಳಕ್ ನುಗ್ಗಕ್ ಬಂದಿಲ್ಲ. ಕೂತ್ಕೊಂಡು ನಮ್ಮ ಸಮಸ್ಯೆನೀಗ ಸರ್ಕಾರಕ್ಕೆ ಗಮನ ಸೆಳೀಲಿಕ್ಕೆ ಬಂದಿದ್ದೀವಿ. ಅಧಿಕಾರಿಗಳು ಅದಕ್ಕೆ ಅವಕಾಶ ಮಾಡಿಕೊಟ್ರೆ ಮಾಡ್ಲಿ, ಇಲ್ಲ ಅಂದ್ರೆ ಇಲ್ಲಿ ಅವಕಾಶ ಸಿಕ್ಕದೆ ಇಲ್ಲಿ ಕೂತೀವಿ. ಮಳೆ ಬಂದ್ರು ಇಲ್ಲೇ ಇರ್ತೀವಿ. ಸೆಷನ್ ನಡೀತದೆ, ಜಿಲ್ಲಾ ಮಂತ್ರಿಗಳಿದ್ದಾರೆ, ಮುಖ್ಯಮಂತ್ರಿ ತವರು ಕ್ಷೇತ್ರ, ಮಾಧ್ಯಮ ಇದೆ, ಮಾಧ್ಯಮಗಳು ಹೋಗ್ತದೆ. ಸರ್ಕಾರದ ಮಾನ ಮರ್ಯಾದೆ, ಜಿಲ್ಲಾಡಳಿತ ಮಾನ ಮರ್ಯಾದೆ ಕೊಂಕಾಕೊಂಡು ತೂರಿದ್ರೆ ಇವ್ರನ್ನ ಮನೆ ಕಳಿಸ್ತಾರೆ, ಕಳಿಸ್ತಾರೆ, ಇರಿ, ಕಳಿಸ್ತಾರೆ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಎಲ್ಲವ.
ಶಾಂತಿ, ಯಾರು ಒಬ್ರು ಮಾತಾಡಕ್ಕಿಲ್ಲ ದಯಮಾಡಿ. ಎಲ್ಲ ಮಾಧ್ಯಮ ಪೊಲೀಸ್ ನೋಡ್ಬಿಟ್ಟು ಇನ್ ಬಾಕಿಯವರೆಲ್ಲ ಕೂತ್ಕೊಳ್ಳಿ, ಕೂತ್ಕೊಳ್ಳಪ್ಪ, ಕೂತ್ಕೊಳ್ಳಿ ಕೆಳಗಡೆ, ಇಲ್ಲ ಹೋಗ್ರಿ ಆ ಕಡೆ ಸೈಡ್ಗೆ ಹೋಗ್ರಿ ಆ ಕಡೆ, ಕೂತ್ಕೊಳ್ಳಕ್ಕಾಗ್ತದ ಮೇಲೆ.
ಹಾಗೆ ಯಾರು ಮನೆ ಕಡ್ರೆ.